ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿಯ ಪುಸ್ತಕದಲ್ಲಿ ಯಾವ ಒಂದು ಪ್ರಶ್ನೆಗಳು, 5 ಅಂಕದ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳು, ಹಾಗೆ 15 ಅಂಕದ ಪ್ರಶ್ನೆಗಳನ್ನು ಕೂಡ ನೋಡಿಕೊಳ್ಳುವ, ಹಾಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳ ಬಗ್ಗೆ ಕೂಡ ನಾವು ತಿಳ್ಕೊಳ್ಳುವ. ಈಗಾಗಲೇ ನಾನು ಅದರ ಬಗ್ಗೆ ವಿಡಿಯೋವನ್ನು ಮಾಡಿದ್ದೇನೆ. ತುಂಬ ಹಳೆಯ ವಿಡಿಯೋವನ್ನು ನೀವು ನೋಡಿದರೆ ಅದರಲ್ಲಿ ನಿಮಗೆ ಸಿಗ್ತದೆ. ಹಳೆಯ ವಿಡಿಯೋದಲ್ಲಿ ದ್ವಿತೀಯ BA ಇತಿಹಾಸದಲ್ಲಿ ಬರುವಂತಹ ಪ್ರಶ್ನೆಗಳು, ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳು ಯಾವುದು, ಯಾವ ಪ್ರಶ್ನೆಗಳು ಎಷ್ಟು ಅಂಕಕ್ಕೆ ಬಂದಿರುವಂಥದ್ದು. ಇಲ್ಲಿ ನಾನು 2-3 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರನ್ನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಗೂಗಲಲ್ಲಿ ನೀವು ಸರ್ಚ್ ಮಾಡಿದರೆ KSOU old question papers ಅಂತ ಹಾಕಿದರೆ ನಿಮಗೆ ಎಲ್ಲ ವರ್ಷದ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಗೆ ಅದರಲ್ಲಿ ಸಿಗ್ತದೆ. ಅದನ್ನು ನೋಡ್ಕೊಂಡು ನೀವು ಗುರುತನ್ನು ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ ಅದೇ ರೀತಿ ಮಾಡಿರುವಂಥದ್ದು, 2-3 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿದ್ದೇನೆ. ಈ ಎಲ್ಲ ಪ್ರಶ್ನೆಗಳು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಅದನ್ನೆಲ್ಲ ಸ್ಕಿಪ್ ಮಾಡಬೇಡಿ, ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನೆಲ್ಲ ಓದ್ಕೊಳ್ಳಿ. 15 ಅಂಕದ್ದು, 10 ಅಂಕದ್ದು, ಹಾಗೆ 5 ಅಂಕದ ಪ್ರಶ್ನೆಗಳು ಬರುವಂಥದ್ದು. ನಾವು ಮೊದಲಿಗೆ ಘಟಕ 1ರಲ್ಲಿ ಹುಮಾಯೂನ್ ನಾಮ ಎನ್ನುವಂಥದ್ದನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಹುಮಾಯೂನ್ ನಾಮ ಪುಟ ಸಂಖ್ಯೆ 3ರಿಂದ ಆರಂಭವಾಗ್ತದೆ ನೋಡಿ. ಹುಮಾಯೂನ್ ನಾಮವನ್ನು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಈ 5 ಅಂಕದ ಪ್ರಶ್ನೆಗಳು ಬಂದಾಗ ನಾವು 1ರಿಂದ 1.5 ಪುಟದಷ್ಟು ನಾವು ಉತ್ತರವನ್ನು ಬರೀಬೇಕಾಗ್ತದೆ. 10 ಅಂಕದ ಪ್ರಶ್ನೆ ಬಂದಾಗ ಸಾಧಾರಣವಾಗಿ 3ರಿಂದ 4 ಪುಟದಷ್ಟು ಉತ್ತರವನ್ನು ಬರೆಯುವಂಥದ್ದು. ಹಾಗೆ 15 ಅಂಕದ ಪ್ರಶ್ನೆ ಬಂದಾಗ ನಾವು 4ರಿಂದ 5 ಪುಟದಷ್ಟು ಉತ್ತರವನ್ನು ಬರೀಬೇಕಾಗ್ತದೆ. ಇನ್ನು ಪಾಣಿಪತ್ ಯುದ್ಧದ ಪರಿಣಾಮವನ್ನು ಕೇಳಿದ್ದಾರೆ. ಇದು 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪಾಣಿಪತ್ ಯುದ್ಧದ ಪರಿಣಾಮಗಳು 5 ಅಂಕದ ಪ್ರಶ್ನೆ. ಇದನ್ನೆಲ್ಲವನ್ನು ಕೂಡ ನಾನು ವಿವರಿಸಿದ್ದೇನೆ. ಹಾಗೆ ಅದೆಲ್ಲ ಕೂಡ ಪ್ಲೇ ಲಿಸ್ಟಲ್ಲಿ ಕೂಡ ಹಾಕಿದ್ದೇನೆ. ಅದನ್ನು ನೀವು ನೋಡಿಕೊಳ್ಳಿ. ಸಮಯ ಇದ್ದಾಗ ಆ ಪ್ಲೇ ಲಿಸ್ಟನ್ನು ಓಪನ್ ಮಾಡಿಕೊಳ್ಳಿ. ಅದರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳು ಯಾವುದು ಎನ್ನುವಂಥದ್ದನ್ನು ನಾನು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೇನೆ. ಇಲ್ಲಿ ಬರುವಂತಹ ಮೊದಲ 15 ಅಂಕದ ಪ್ರಶ್ನೆ ಶೇರ್ಷಾನ ಸುಧಾರಣೆಗಳು. ಇದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಸ್ನೇಹಿತರೆ. ಹಲವು ಬಾರಿ ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿರ್ಬೋದು. ಶೇರ್ಷಾನ ಸುಧಾರಣೆಗಳನ್ನು ತಿಳಿಸಿ. ಶೇರ್ಷಾನ ಸುಧಾರಣೆಗಳು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಕೆಲವೊಮ್ಮೆ ಈ 15 ಅಂಕದ ಪ್ರಶ್ನೆಯನ್ನು 10 ಅಂಕಕ್ಕೂ ಕೂಡ ಕೇಳ್ತಾರೆ, 5 ಅಂಕಕ್ಕೂ ಕೂಡ ಕೇಳುವಂಥದ್ದು. ಶೇರ್ಷಾನ ಸುಧಾರಣೆಗಳಲ್ಲಿ ಕೇಂದ್ರಾಡಳಿತ ಸುಧಾರಣೆಗಳನ್ನು, ಹಾಗೆಯೇ ಪ್ರಾಂತ್ಯಾಡಳಿತ ಸುಧಾರಣೆಗಳನ್ನು, ಭೂಕಂದಾಯದ ಸುಧಾರಣೆಗಳನ್ನು, ಎಲ್ಲವನ್ನು, ಸೈನಿಕ ಸುಧಾರಣೆ, ಪೊಲೀಸ್ ಸುಧಾರಣೆ, ನ್ಯಾಯಾಂಗ ಸುಧಾರಣೆ ಅದೆಲ್ಲ ಕೂಡ ಬರಿತಾ ಹೋಗಬೇಕು. ಅದರಲ್ಲಿ ಅವರು ಪ್ರತ್ಯೇಕವಾಗಿ ಶೇರ್ ಶಾಹನ ಭೂ ಕಂದಾಯದ ಸುಧಾರಣೆಯನ್ನು ತಿಳಿಸಿ ಅಂತ ಹೇಳಿದರೆ, ಕೇವಲ ಭೂ ಕಂದಾಯ ಸುಧಾರಣೆಯಲ್ಲಿ 3 ಉದ್ದೇಶಗಳನ್ನು ಅವನು ಹೇಳ್ತಾನೆ. ಶೇರ್ ಶಾ 3 ಉದ್ದೇಶಗಳನ್ನು ಮಾಡುವಂಥದ್ದು. ಆ 3 ಉದ್ದೇಶಗಳನ್ನು ಬರೆದು ಬರಿಬೇಕಾಗ್ತದೆ. 10 ಅಂಕಕ್ಕೆ ಕೇಳಿದ್ದಾರೆ. ಭೂ ಕಂದಾಯದ ಸುಧಾರಣೆ, ಶೇರ್ ಶಾಹನ ಭೂ ಕಂದಾಯದ ಸುಧಾರಣೆಯನ್ನು ತಿಳಿಸಿ ಅಂತ ಪ್ರತ್ಯೇಕವಾಗಿ ಕೇಳಿದಾಗ ನಾವು ಇದನ್ನು ಬರಿಬೇಕು. ಒಂದು ವೇಳೆ ಶೇರ್ಷಾಹನ ಪ್ರಾಂತ್ಯಾಡಳಿತ ಸುಧಾರಣೆಯನ್ನು ತಿಳಿಸಿ ಅಂತ ಹೇಳಿದರೆ ಇದರಲ್ಲಿ ಕೂಡ 3 ಪಾಯಿಂಟ್ಸ್ಗಳನ್ನು ಬರಿಬೇಕು. ಇಲ್ಲದಿದ್ದರೆ ಶೇರ್ಷಾಹನ ಕೇಂದ್ರಾಡಳಿತ ಸುಧಾರಣೆಗಳನ್ನು ತಿಳಿಸಿ ಅಂತ ಹೇಳಿದರೆ ಈ ಪಾಯಿಂಟ್ಸ್ಗಳನ್ನು ಬರಿಬೇಕು. ಸುಲ್ತಾನನ ಬಗ್ಗೆ, ದಿವಾನ್ ಇಲಾಖೆಗಳ ಬಗ್ಗೆ ನಾವು ಬರಿತಾ ಹೋಗಬೇಕು. ಭೂ ಕಂದಾಯದ ಸುಧಾರಣೆಯನ್ನು 2 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ಶೇರ್ಷಾಹನ ಭೂ ಕಂದಾಯದ ಸುಧಾರಣೆಗಳನ್ನು ಬರೆಯಿರಿ ಅಂತ ಆ 3 ಪಾಯಿಂಟ್ಸ್ಗಳನ್ನು ಬರಿತಾ ಹೋದರೆ ಆಯಿತು. ಇದರಲ್ಲಿ ಶೇರ್ಷಾಹನ ಒಂದು ಸುಧಾರಣೆಯನ್ನು ಒಟ್ಟಾಗಿ ಬರೀಲಿಕ್ಕೆ ಹೇಳುವಂಥದ್ದು ಅದು 15 ಅಂಕದ ಪ್ರಶ್ನೆಗಳು ಬರುವಾಗ. ಇನ್ನು 15 ಅಂಕದ ಪ್ರಶ್ನೆ ಅಕ್ಬರನ ನೀತಿ, ಅಕ್ಬರನ ಧಾರ್ಮಿಕ ನೀತಿ ಅಥವಾ ಅಕ್ಬರನ ನೀತಿ ಅಂತ ಬರುವಂಥದ್ದು. ಅದನ್ನು ಕೂಡ ನಾವು ಪುಟ ಸಂಖ್ಯೆ 51, 52ರಲ್ಲಿದೆ ನೋಡಿ, ಅದು 15 ಅಂಕಕ್ಕೆ ಕೇಳಿದ್ದಾರೆ. ಪಾಯಿಂಟ್ಸ್ ರೀತಿಯಲ್ಲಿ ನೋಡಿಕೊಂಡು ಅದನ್ನು ಬರಿತಾ ಹೋಗಬೇಕು. ಔರಂಗಜೇಬ್ನ ಧಾರ್ಮಿಕ ನೀತಿ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ, ಪುಟ ಸಂಖ್ಯೆ 67ರಲ್ಲಿದೆ. ಔರಂಗಜೇಬ್ನ ಧಾರ್ಮಿಕ ನೀತಿಗಳು ಯಾವ ಯಾವ ರೀತಿಯಾಗಿ ಅವನು ಧಾರ್ಮಿಕ ನೀತಿಗಳನ್ನೆಲ್ಲ ಹೇಳಿದಾನೆ ಅಂತ. ಇನ್ನೊಂದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಕೇಳಿಯೇ ಕೇಳುವಂಥ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳನ್ನು ತಿಳಿಸಿ. ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳನ್ನು 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಒಂದು ವರ್ಷ ಬಿಟ್ಟು ಒಂದು ವರ್ಷ ಆದರೂ ಕೂಡ ಈ ಒಂದು ಪ್ರಶ್ನೆ ಇದ್ದೇ ಇರುವಂತಹ ಒಂದು ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯದ ಅವನತಿಗೆ ಕಾರಣಗಳು, ಯಾಕೆ ಮೊಘಲ್ ಸಾಮ್ರಾಜ್ಯ ಅವನತಿ ಆಯಿತು ಎನ್ನುವಂಥ ಎಲ್ಲ ಕಾರಣವನ್ನು ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅದನ್ನು ನಾವು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ತಾ ಹೋಗಬೇಕು. ಇನ್ನು ಮನ್ಸಬ್ದಾರಿ ಪದ್ಧತಿ, ಮನ್ಸಬ್ದಾರಿ ಪದ್ಧತಿಯನ್ನು 5 ಅಂಕಕ್ಕೂ ಕೂಡ ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಅದರ ವ್ಯವಸ್ಥೆಯ ಬಗ್ಗೆ, ಮನ್ಸಬ್ದಾರರ ಬಗ್ಗೆ, ಮನ್ಸಬ್ದಾರರ ಕರ್ತವ್ಯಗಳು ಅದನ್ನೆಲ್ಲ ಕೂಡ ಓದ್ಕೊಂಡು ಅದನ್ನೆಲ್ಲ ಬರೆದ್ರಾಯಿತು. ಮನ್ಸಬ್ದಾರಿ ಪದ್ಧತಿ 5 ಅಂಕಕ್ಕೆ ಮತ್ತು 10 ಅಂಕಕ್ಕೆ ಕೇಳುವಂತಹ ಒಂದು ಪ್ರಶ್ನೆ ಆಗಿದೆ. ಇನ್ನು ಈ ಒಂದು ಘಟಕದಲ್ಲಿ ಯಾವ ಪ್ರಶ್ನೆಗಳು ಬರ್ತದೆ ಅಂತ ನೋಡ್ತಾ ಹೋಗುವ. ಘಟಕ 9ಕ್ಕೆ ಬಂದೆವು. ಘಟಕ 9, ಕೆಲವೊಂದು ಘಟಕದಲ್ಲಿ ಪ್ರಶ್ನೆಗಳನ್ನೇ ಕಾಣುವುದಿಲ್ಲ, ಆದರೆ ಕೆಲವೊಮ್ಮೆ ವ್ಯತ್ಯಾಸದಲ್ಲಿ ಅವರು ಆ ರೀತಿಯ ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಇಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು ಪದೇ ಪದೇ ರಿಪೀಟ್ ಆಗಿರುವ ಪ್ರಶ್ನೆಗಳು ಮಾತ್ರ. ಇನ್ನು ಪರ್ಷಿಯನ್ ಸಾಹಿತ್ಯದ ಬಗ್ಗೆ ಬರೀಬೇಕಾಗ್ತದೆ. ಹಿಂದಿ ಸಾಹಿತ್ಯ ಇರ್ಬೋದು, ಉರ್ದು, ಅಮೇರಿಕ, ಅರೇಬಿಕ್, ಈ ರೀತಿಯಾಗಿ ಎಲ್ಲ ಸಾಹಿತ್ಯದ ಬಗ್ಗೆ ಬರೀಬೇಕು. 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ ಅದು.
ಇನ್ನು ಸ್ತ್ರೀಯ ಶಿಕ್ಷಣದ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 130ರಲ್ಲಿದೆ ನೋಡಿ. ಸ್ತ್ರೀ ಶಿಕ್ಷಣದ ಬಗ್ಗೆ ತಿಳಿಸಿ ಅಂತ. ಯಾವ ರೀತಿ ಇತ್ತು ಮೊದಲಿನ ಕಾಲದಲ್ಲಿ ಮೊಘಲ್ ಕಾಲರ ಸ್ತ್ರೀಯರ ಶಿಕ್ಷಣ ಯಾವ ರೀತಿ ಇತ್ತು, ಅವರಿಗೆ ಧಾರ್ಮಿಕ ಸಾಹಿತ್ಯ ಶಿಕ್ಷಣವನ್ನು ನೀಡ್ತಾ ಇದ್ದರು, ಸಾಮಾನ್ಯ ವರ್ಗದ ಮಹಿಳೆಯರು ಶಿಕ್ಷಣದಿಂದ ವಂಚಿತರಾಗಿದ್ದರು ಎನ್ನುವಂಥ 2 ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ನೀವು ಬರಿತಾ ಹೋಗಬೇಕು. ಇನ್ನು ಶಹಜಹಾನ್ ಸೂಫಿ ಪಂಥ ಬಂತು ನೋಡಿ. ಸೂಫಿ ಪಂಥ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಸೂಫಿ ಪಂಥದ ತತ್ವಗಳನ್ನು ಕೇಳಿಯೇ ಕೇಳುವಂತಹ ಒಂದು ಪ್ರಶ್ನೆ. ಸೂಫಿ ಪಂಥದ ತತ್ವಗಳನ್ನು ಬರೀಬೇಕಾಗ್ತದೆ. ತತ್ವಗಳನ್ನು ಓದ್ಕೊಳ್ಳಿ. ಸೂಫಿ ಪಂಥದ ತತ್ವಗಳು ಪಾಯಿಂಟ್ಸ್ ರೀತಿಯಲ್ಲಿದೆ. ಒಟ್ಟು 10 ಸೂಫಿ ತತ್ವಗಳಿದೆ. ಆ ತತ್ವಗಳನ್ನು ಓದ್ಕೊಳ್ಳಿ. ಕೆಲವೊಮ್ಮೆ 5 ಅಂಕಕ್ಕೂ ಕೂಡ ಕೇಳ್ತಾರೆ, ಅದನ್ನು 10 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಸೂಫಿ ಪಂಥ, ಸೂಫಿ ಪಂಥದ ತತ್ವಗಳ ಬಗ್ಗೆ ತಿಳಿಸಿ ಎನ್ನುವಂಥದ್ದು. ಇನ್ನು ಶಿವಾಜಿಯ ಒಂದು ಆಡಳಿತ ಕೇಳ್ತಾರೆ. ಶಿವಾಜಿಯ ಆಡಳಿತ ಕೇಂದ್ರ ಸರ್ಕಾರದ ಬಗ್ಗೆ ತಿಳಿಸಿ ಅಂತ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅಥವಾ ಅಷ್ಟಪ್ರಧಾನದ ವ್ಯವಸ್ಥೆಯನ್ನು ತಿಳಿಸಿ ಅಂತ ಹೇಳಿದರೆ ಅದರಲ್ಲಿರುವಂತಹ ಒಂದು 8 ಪಾಯಿಂಟ್ಸ್ಗಳನ್ನು ನೀವು ಬರಿಬೇಕಾಗ್ತದೆ. ಅಷ್ಟಪ್ರಧಾನ ವ್ಯವಸ್ಥೆ ಯಾರದು? ಶಿವಾಜಿದು. ಅಥವಾ ಶಿವಾಜಿಯ ಆಡಳಿತವನ್ನು ತಿಳಿಸಿ, ಶಿವಾಜಿಯ ಕೇಂದ್ರ ಸರ್ಕಾರದ ಬಗ್ಗೆ ತಿಳಿಸಿ, ಯಾವ ರೀತಿ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು. ನಾವು ಅದಕ್ಕೆ ತಯಾರಿರಬೇಕು. ಶಿವಾಜಿಯ ಆಡಳಿತ, ಶಿವಾಜಿಯ ಕೇಂದ್ರ ಸರ್ಕಾರ, ಅಷ್ಟಪ್ರಧಾನ ವ್ಯವಸ್ಥೆ, ಕೇಂದ್ರ ಪ್ರಾಂತ್ಯ ಸರ್ಕಾರದ ಸಂಬಂಧ, ಪ್ರಾಂತ್ಯ ಸರ್ಕಾರ ಸ್ವರೂಪ, ಅದು ಅದರೊಳಗೆ ಬರುವಂಥ ವಿಚಾರ ಆಗಿರ್ತದೆ. ಇನ್ನು ಬಾಲಾಜಿ ವಿಶ್ವನಾಥ್, ಮೊಘಲರೊಡನೆ ಬಾಲಾಜಿ ವಿಶ್ವನಾಥನ ಸಂಬಂಧ ಅಥವಾ ಬಾಲಾಜಿ ವಿಶ್ವನಾಥನ ಸಂಬಂಧದ ಬಗ್ಗೆ ಕೇಳಿದ್ದಾರೆ 10 ಅಂಕಕ್ಕೆ, ತುಂಬಾ ಇಂಪಾರ್ಟೆಂಟ್. ಬಾಲಾಜಿ ವಿಶ್ವನಾಥನವರ ಸಾಧನೆಯನ್ನು ಕೂಡ ಕೇಳಿದ್ದಾರೆ. ವ್ಯಕ್ತಿತ್ವದ ಬಗ್ಗೆ ಬರೆಯುವಾಗ ಅದರಲ್ಲಿ ಎಲ್ಲ ಸಾಧನೆ ಬಗ್ಗೆ ಇದೆ ಬಾಲಾಜಿ ವಿಶ್ವನಾಥನ ಬಗ್ಗೆ. ಇನ್ನು ಬರುವಂಥದ್ದು ಬಾಲಾಜಿ ಬಾಜಿರಾಯ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಬಾಲಾಜಿ ವಿಶ್ವನಾಥರವರ ಸಾಧನೆಗಳು. ಹಾಗೆ ಅದರಲ್ಲಿ ಮೂರನೇ ಪಾಣಿಪತ್ ಕದನ ಬಗ್ಗೆ ವಿವರಿಸಲಿಕ್ಕೆ 10 ಅಂಕಕ್ಕೆ ಕೇಳಿದ್ದಾರೆ. ಪುಟ ಸಂಖ್ಯೆ 197ರಲ್ಲಿದೆ ನೋಡಿ. ಮೂರನೆಯ ಪಾಣಿಪತ್ ಕದನ 10 ಅಂಕದ ಪ್ರಶ್ನೆ. ಇನ್ನು ಮೂರನೇ ಪಾಣಿಪತ್ ಕದನ, ಮರಾಠರು ಸೋತರು, ಹೈದರಾಲನ್ನು ಜಯಗಳಿಸಿದನು ಬಾಲಾಜಿ ಬಾಜಿರಾಯ್ ಅಲ್ಲಿ ಅವರ ಜೊತೆಗೆ ನಡೆದಿರುವಂಥದ್ದು ಅಂತ ನಾನಲ್ಲಿ ಬರೆದಿರುವಂಥದ್ದು. ಮೂರನೇ ಪಾಣಿಪತ್ ಕದನದ ಪರಿಣಾಮ ಕೂಡ ನೀವು ಓದ್ಕೊಳ್ಳಿ. ಇನ್ನು ಬಾಲಾಜಿ ಬಾಜಿರಾಯನ ವ್ಯಕ್ತಿತ್ವದ ಬಗ್ಗೆ ಕೇಳಿದರೆ ನಾವು ಯಾವ ರೀತಿ ಅವನ್ನೆಲ್ಲ ಮಾಡ್ತಾಯಿದ್ರು ಎನ್ನುವಂಥದ್ದನ್ನು ಬರಿಬೇಕಾಗ್ತದೆ. ಬಾಲಾಜಿ ಬಾಜಿರಾಯರ ವ್ಯಕ್ತಿತ್ವ 200 ಪುಟ ಸಂಖ್ಯೆ 200ರಲ್ಲಿದೆ ನೋಡಿ. ಅದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು. ಇನ್ನು ಬರುವಂತಹ ಪ್ರಶ್ನೆ ಕರ್ನಾಟಕ ಯುದ್ಧ, ಮೊದಲನೆಯ ಕರ್ನಾಟಕ ಯುದ್ಧವನ್ನು ಓದ್ಕೊಳ್ಳಿ. ಮೊದಲನೆಯ ಕರ್ನಾಟಕ ಯುದ್ಧದ ಬಗ್ಗೆ ಬರೀರಿ ಅಂತ ಹೇಳಿದರೆ ಒಮ್ಮೆ ಅದನ್ನೆಲ್ಲ ಓದ್ಕೊಳ್ಳಿ. ಅದರಲ್ಲಿ ಯಾರೆಲ್ಲ ಇದ್ದರು, ಏನೆಲ್ಲ ಆಯಿತು, ಏನೆಲ್ಲ ಪರಿಣಾಮ ಆಯಿತು. ಸಾಧಾರಣವಾಗಿ ಯಾವುದೇ ಯುದ್ಧದ ಬಗ್ಗೆ ಬರಿಬೇಕಾದರೆ ಯುದ್ಧ ಅಂದರೆ ಏನು? ಸಾವು ನೋವುಗಳಾಗುವಂಥದ್ದು, ಯಾರು ಗೆದ್ದರು ಯಾರು ಸೋತರು ಅಲ್ಲಿ ಆಗುವಂಥದ್ದು ಸಾವು ನೋವುಗಳು, ರಕ್ತಪಾತ, ಕುದುರೆ, ರಥ ಎಲ್ಲ ಬಿದ್ದಿರುವಂಥದ್ದು, ರಕ್ತಪಾತ ಆಗಿರುವಂಥದ್ದು, ರಕ್ತ ಹೋಗಿರುವಂಥದ್ದು, ಸೈನಿಕರೆಲ್ಲ ಸತ್ತಿರುವಂಥದ್ದು, ಕುದುರೆಗಳು ಸತ್ತಿರುವಂಥದ್ದು, ರಥಗಳೆಲ್ಲ ಚಕ್ರಗಳೆಲ್ಲ ಕಳೆದುಕೊಂಡು ಹೋಗಿರುವಂಥದ್ದು, ಸಂಪೂರ್ಣವಾಗಿ ರಣರಂಗ ರಕ್ತಮಯವಾಗಿರುವಂಥದ್ದು. ಇದು ಒಂದು ಯುದ್ಧದಲ್ಲಿ ಆಗುವಂತಹ ವಿಷಯ. ಅವುಗಳನ್ನೆಲ್ಲ ಇಟ್ಕೊಂಡು ಬರೀತಾ ಹೋಗಬೇಕು. ಯಾರ್ಯಾರು ಆ ಯುದ್ಧದಲ್ಲಿದ್ದರು, ಎಲ್ಲಿ ಯಾವ ಪ್ರದೇಶದಲ್ಲಿ ಆಯಿತು ಎನ್ನುವಂಥದ್ದು ನಿಮಗೆ ಸ್ವಲ್ಪ ಗೊತ್ತಿರಲಿ. ಕರ್ನಾಟಕ ಯುದ್ಧದ ಪರಿಣಾಮವನ್ನು ಕೂಡ ಓದ್ಕೊಳ್ಳಿ. ಇನ್ನು ಬಕ್ಸರ್ ಕದನ, ಬಕ್ಸರ್ ಕದನ ಕೂಡ ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ. ಬಕ್ಸರ್ ಎನ್ನುವಂಥ ಜಾಗದಲ್ಲಿ ಆಗುವಂಥದ್ದು ಯಾವುದೇ ಒಂದು ಯುದ್ಧ ಯಾವ ಪ್ರದೇಶದಲ್ಲಿ ಆಗ್ತದೆ ಆ ಒಂದು ಪ್ರದೇಶದ ಹೆಸರೇ ಆ ಒಂದು ಯುದ್ಧಕ್ಕೆ ಬರುವಂಥದ್ದು. ಇನ್ನು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ, ಲಾರ್ಡ್ ಡಾಲ್ ಹೌಸಿಯ ಪಾತ್ರದ ಬಗ್ಗೆ ದತ್ತು ಮಕ್ಕಳ ಹಕ್ಕಿಲ್ಲ ಎನ್ನುವಂಥದ್ದನ್ನು ಓದ್ಕೊಳ್ಳಿ ಸ್ನೇಹಿತರೆ. 226ರಲ್ಲಿದೆ. ಅಲ್ಲಿ ನಾನು ಗುರುತನ್ನು ಹಾಕ್ಕೊಂಡಿಲ್ಲ, ಅದೇ ಅದು ತುಂಬ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆಯಾಗಿದೆ, ಲಾರ್ಡ್ ಡಾಲ್ ಹೌಸಿ. ಇನ್ನು ರೆಗ್ಯುಲೇಟಿಂಗ್ ಕಾಯ್ದೆ, ರೆಗ್ಯುಲೇಟಿಂಗ್ ಕಾಯ್ದೆ 238 ನೋಡಿ. ರೆಗ್ಯುಲೇಟಿಂಗ್ ಕಾಯ್ದೆಯ ಬಗ್ಗೆ ಸ್ವಲ್ಪ ಓದ್ಕೊಳ್ಳಿ, ರೆಗ್ಯುಲೇಟಿಂಗ್ ಕಾಯ್ದೆ. ಇನ್ನು ಕಾರ್ನ್ವಾಲಿಸ್ನ ಆಡಳಿತ ಸುಧಾರಣೆ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಕಾರ್ನ್ವಾಲಿಸ್ನ ಆಡಳಿತ ಸುಧಾರಣೆ 10 ಅಂಕಕ್ಕೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ನ್ಯಾಯಾಂಗ ಸುಧಾರಣೆ ಇರ್ಬೋದು, ಸೈನಿಕ ಸುಧಾರಣೆ, ಪ್ರತಿಯೊಬ್ಬ ರಾಜನು ಕೂಡ ಇದೇ ರೀತಿಯ ಹಣಕಾಸು ಸುಧಾರಣೆ ಮಾಡಿದ್ದಾನೆ. ಹಾಗೆ ಸೈನಿಕ ಸುಧಾರಣೆ ಮಾಡುವುದು, ಕಂದಾಯದ ಸುಧಾರಣೆ ಮಾಡುವಂಥದ್ದು ಎಲ್ಲ ಕೂಡ ಒಂದೇ ರೀತಿಯಲ್ಲಿರುವಂಥದ್ದು. ಆದರೆ ಅವರು ಯಾವ ರೀತಿಯ ಒಂದು ಸಹಾಯವನ್ನು ಮಾಡಿದರು, ಅಥವಾ ಯಾವ ರೀತಿ ಸುಧಾರಣೆ ಮಾಡಿದ್ದಾರೆ ಎನ್ನುವಂಥದ್ದು ಸ್ವಲ್ಪ ಬದಲಾವಣೆಗಳು ಇರುವಂಥದ್ದು. ಮಹಲ್ವಾರಿ ಹಿಡುವಳಿ, ಸಾರಿಗೆ ಸಂಪರ್ಕ ಮಾಧ್ಯಮದ ಬೆಳವಣಿಗೆ, ರೈತಾವರಿ ಪದ್ಧತಿಯನ್ನು ಓದ್ಕೊಳ್ಳಿ, ರೈತಾವರಿ ಪದ್ಧತಿ. ಅದಾದಮೇಲೆ ಮಹಲ್ವಾರಿ ಪದ್ಧತಿ ಕೂಡ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ, 10 ಅಂಕಕ್ಕೆ ಬರೀಬೇಕಾಗ್ತದೆ. ಸಾರಿಗೆ ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ 10 ಅಂಕಕ್ಕೆ ಕೇಳಿರುವಂತಹ ಒಂದು ಪ್ರಶ್ನೆ.
ಇದಾದ ನಂತರ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ ಬಗ್ಗೆ ಓದ್ಕೊಳ್ಳಿ, ಅದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ನಾವೀಗ ಘಟಕ 24ರಲ್ಲಿ ವುಡ್ಸ್ರವರ ಒಂದು ರವಾನೆ, ವುಡ್ಸ್ ಅವರ ರವಾನೆಯ ಬಗ್ಗೆ ಕೇಳಿದ್ದಾರೆ. ಇಂಪಾರ್ಟೆಂಟ್ ಆಗಿರುವಂಥದ್ದು, 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ನಮ್ಮ ಇತಿಹಾಸದಲ್ಲಿ, ದ್ವಿತೀಯ BA ಇತಿಹಾಸದಲ್ಲಿ ಓದ್ಕೊಳ್ಬೇಕಾಗಿರುವಂಥ ವಿಚಾರಗಳು. ಮತ್ತೊಮ್ಮೆ ಇಲ್ಲಿ ಹೇಳ್ತೇನೆ, ಶೇರ್ಷಾನ ಸುಧಾರಣೆಗಳು 15 ಅಂಕಕ್ಕೆ, ಅಕ್ಬರನ ನೀತಿಗಳು 15 ಅಂಕಕ್ಕೆ, ಔರಂಗಜೇಬಿನ ನೀತಿ 10 ಅಂಕಕ್ಕೆ, ಮೊಘಲ್ ಸಾಮ್ರಾಜ್ಯದ ಅವನತಿ 15 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ಇನ್ನು ಮನ್ಸಬ್ದಾರಿ ವ್ಯವಸ್ಥೆ, ಮೊಘಲರ ಸಾಹಿತ್ಯವು, ಸೂಫಿ ಪಂಥದ ಬಗ್ಗೆ, ಹಾಗೆ ಮರಾಠರ ಆಡಳಿತ 10 ಅಂಕಕ್ಕೆ, ಬಾಲಾಜಿ ವಿಶ್ವನಾಥನ ಸಾಧನೆ 15 ಅಂಕಕ್ಕೆ, ಬಾಲಾಜಿ ಬಾಜಿರಾಯನ ಸಾಧನೆಗಳು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇದಾದ ನಂತರ ಇಲ್ಲಿ ಮಕ್ಕಳಿಲ್ಲ, ಮಕ್ಕಳಿಗೆ ಹಕ್ಕಿಲ್ಲ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಅದು ಓದ್ಕೊಳ್ಳಿ. ಅದಾದ ನಂತರ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು, ವುಡ್ಸ್ನ ವರದಿ 5 ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ. ವುಡ್ಸ್ನ ವರದಿ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಪಾಣಿಪತ್ ಕದನ 1857ರ ದಂಗೆಯ ಕಾರಣಗಳು 10 ಅಂಕಕ್ಕೆ ಕೇಳಿದ್ದಾರೆ. 1857ರ ದಂಗೆಯ ಕಾರಣಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇವಿಷ್ಟು ಪ್ರಶ್ನೆಗಳು ದ್ವಿತೀಯ BA ಇತಿಹಾಸದಲ್ಲಿ ಬಂದಿರುವಂತಹ 5 ಅಂಕದ ಪ್ರಶ್ನೆಗಳು, 10 ಅಂಕದ ಪ್ರಶ್ನೆಗಳು, ಹಾಗೆಯೇ 15 ಅಂಕದ ಪ್ರಶ್ನೆಗಳು. ಸ್ನೇಹಿತರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಹಾಗೆ ಯಾವುದೇ ಒಂದು ಟಾಪಿಕ್, ಯಾವುದೇ ಒಂದು ವಿಷಯ ನಿಮಗೆ ಅದು ಸರಿಯಾಗಿ ಅರ್ಥ ಆಗಲಿಲ್ಲ ಅಂತ ಅದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನನಗೆ ಎಷ್ಟು ಸಾಧ್ಯವೋ ಅದನ್ನು ನಿಮಗೆ ನಾನು ತಿಳಿಸ್ಕೊಡ್ತೇನೆ. ನಿಮಗೆ ಯಾವುದಾದ್ರೂ ಒಂದು ಮುಖ್ಯವಾದ ಪ್ರಶ್ನೆಯ ಬಗ್ಗೆ ಬೇಕು, ಅದರ ಬಗ್ಗೆ ಪಾಯಿಂಟ್ಸ್ಗಳು ಬೇಕು ಅಂತ ಹೇಳಿದರೆ ಅದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ನನಗೆ ಸಾಧ್ಯ ಆದ ರೀತಿಯಲ್ಲಿ ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಧನ್ಯವಾದಗಳು.